ಬಿಕ್ಕೆಮ್ಮ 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 ಬಿಕ್ಕೆಮ್ಮ.
ಹಾಂ ಬಿಕ್ತೆಮ್ಮ,
ಬೆಳಗಿನ ಶುಭೋದಯ.
ಬೋದಯ ಬೋದಯ.
ಹೇಳಿ ಹೇಳಿ ನೋಡಿ, ಆಲೆ 5 ಗಂಟೆ ಆಗಿದೆ. ಇನ್ಯಾವಾಗ ಹೇಳೋದು ನೀವು? ಮನೆ ಕೆಲಸ ಎಲ್ಲ ಮುಗಿಸ್ಬೇಕು. ಎದಳಿ ಮೇಲೆ.
ಬಿಗ್ದೆಮ್ಮ, ಇಷ್ಟು ಹೊತ್ತಿಗೆ ಯಾಕೆ ಕೇಳ್ಸಕ್ ಬಂದಿದ್ದೀರಿ? ಇನ್ನೊಂದ್ಗಳು ಮನೆಗೆ ಹತ್ತೀನಿ, ಸುಮ್ಮನೆ ನಿಮ್ಮ ತಮ್ಮಯ್ಯ. ಬಿಗ್ದೆಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ಇಷ್ಟೊತ್ತಿಗೆ ಏಳಿಸ್ಬೇಡಿ ನೀವು. ಯಾಕೋ ನೆನೆ ಅಲ್ಲವ ಜಾಸ್ತಿ ಕೆಲಸ ಮಾಡ್ಬಿಟ್ನಲ್ಲ, ಮನೆ ಸುತ್ತಮುತ್ತ ಇದ್ದಿದ್ದು ಕಳೆ ಪಳೆ ಎಲ್ಲನೂ ಕಿತ್ನಲ್ಲ, ಅದಕ್ಕೆ ಓಸಿ ಎಲ್ಲ ಕಂದ್ಬಿಕ್ತೆಮ್ಮ. ಮೈ ಕೈ ಎಲ್ಲ ನೋವು, ಸೇದು ಸೆಳ್ತ, ರಾತ್ರಿ ಬೆಳಗಾನು ನಿದ್ದೆ ಮಾಡಲಿಲ್ಲ. ನಂದು ಅರ್ಧ ಗಂಟೆ ಮನೆ ಕತ್ತೀನಿ ಕಂದ್ಬಿಕ್ತೆಮ್ಮ ನಿಮ್ದು ಅಮ್ಮಯ್ಯ. ಇನ್ನೊಂದು ಅರ್ಧ ಗಂಟೆ ಮನೆ ಕತ್ತೀನಿ, ಸುಮ್ಮನೆ ನಿಮ್ಮ ಕಾಲು ಕಟ್ಕೊತೀನಿ. ಹೋಗಿ ಬಿಕ್ತೆಮ್ಮ, ಆಮೇಲೆ ಹೇಳ್ತೀನಿ.
ಏನು ಬಿಕ್ಕೆಮ್ಮ, ಏನು ನಿನಗೆ ಬುದ್ಧಿ ಇಲ್ವಾ ನಿನಗೆ? ಎಷ್ಟು ಸಲ ಹೇಳಬೇಕು? ಇಷ್ಟೊತ್ತು ಗಂಟೆ 8 ಗಂಟೆ ಗಂಟೆ ಬಿತ್ಕೋತಾರ ಕತ್ತೆ ಥರ. 5 ಗಂಟೆ ಹತ್ರ ಹೇಳ್ಬೇಕು ಅಂತ ನಾನು ಹೇಳಿರ್ಲಿಲ್ಲ? ನಾನು ಬಂದು ಹೇಳ್ಸ್ಬೇಕಾ ನಿನ್ನ? ಇವತ್ತೊಂದಿನಿಗೆ ಬಂದು ಹೇಳ್ಸಿರೋದು, ನಾಳೆಯಿಂದ ಹೇಳ್ಸಲ್ಲ. ನಾಳೆಯಿಂದ ಎದ್ದು ಬಂದು ನೀವು ನನ್ನೇ ಹೇಳ್ಸ್ಬೇಕು, ಸರಿನಾ?
ಸರಿ ಬಿಕ್ತೆಮ್ಮ, ನಾಳೆಕಿಂದ ಒತ್ಲಂತೆ ಹೇಳ್ತೀನಿ. ಇವತ್ತು ಒಂದು ದಿವ್ಸ ಮನೆ ಬೇಕು ಹೋಗಿ.
ಸಾಧ್ಯನೇ ಇಲ್ಲ ಬಿಕ್ಕೆಮ್ಮ. ಹೇಳಿ ಇವಾಗ ಹೇಳಿ. ಎದ್ದು ಫಸ್ಟು ಎಕ್ಸಸೈಸ್ ಮುಗಿಸಿ ಧ್ಯಾನ ಮಾಡಿ ಮತ್ತೆ ಮನೆ ಕ್ಲೀನ್ ಮಾಡಬೇಕು, ಆಯಿತಾ?
ಅಯ್ಯೋ, ನೆನೆ ಸಣ್ಣ ಮುಟ್ಲು ಕ್ಲೀನ್ ಮಾಡಿವಿ, ಮನೆ ಏನಾಗಿರೋದು ಅಷ್ಟಾಗದೆ, ತಿರ್ಗ ಏನು ಕ್ಲೀನ್ ಮಾಡೋದು ಬಿಕ್ತೆಮ್ಮ?
ಹಾಂ ಹಂಗ? ಮತ್ತೆ ನೆನ್ನೆ ಬೆಳಿಗ್ಗೆ ತಿಂದೆ ನೀನು, ಮಧ್ಯಾಹ್ನ ತಿಂದೆ, ಮತ್ತೆ ರಾತ್ರಿ ತಿಂದೆ. 3 ಟೈಮ್ ಏನಕ್ಕೆ ತಿನ್ನೋದು? ಒನ್ ಟೈಮ್ ತಿನ್ನೋದು ಸಾಕಾಗಲ್ವಾ?
ಹೊಟ್ಟೆ ಹಸ್ವಾಯ್ತು, ಅದಕ್ಕೆ ತಾನೇ ತಿನ್ನೋದು.
ನೋಡಮ್ಮ, ನೀನು ಯಾವ ಥರ 3 ಟೈಮ್ ತಿಂತೀಯೋ ಅದೇ ಥರ ಮನೇನು ಕ್ಲೀನ್ ಮಾಡಬೇಕು 3 ಟೈಮು. ಧೂಳು ಬೀಳಲ್ವಾ? ಡಸ್ಟ್ ಅಲರ್ಜಿ ಆಗುತ್ತೆ ಧೂಳು ಬಿದ್ದರೆ ಮನೇಲೆಲ್ಲ, ಗೊತ್ತಾ? ಕ್ಲೀನಾಗಿರಬೇಕು. ಹೇಳು, ಬೇಗ ಎದ್ದು ಕುತ್ಕೊಂಡು ಧ್ಯಾನ ಮಾಡಿ ಇವಾಗ. ಗಡ್ಡಿ ತರ್ಲೋ, ಎದ್ದೇಳ್ತೀಯೋ?
ಅಯ್ಯೋ, ನಾನು ಹೇಳ್ತೀನಿ ಹೋಗಿ ಬಿಕ್ತೆಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ. ಈಗಿತ್ತು ಹೇಳ್ಸುದ್ರ?
ಆಲೇ ಎಕ್ಸಸೈಸ್ ಮಾಡಿ ಧ್ಯಾನ ಎಲ್ಲ ಮುಗಿಸಿದ್ದಾಳೆ. ನೀವೇನೆ ಮಲಗಿರೋದು ಇನ್ನೂ 4 ಗಂಟೆ ರಾತ್ರಿಗೆ ಹೇಳಿಸ್ತೇಳಣ್ಣ.
4 ಗಂಟೆ ಎದ್ದ ಅಲಕಂಡ್ ಬಿಕ್ತೆಮ್ಮ, ಆರೋಗ್ಯಕ್ಕೆ ನಿದ್ದೆ ಭಾಳ ಮುಖ್ಯ ಅಲ್ವಾ? ಅದು ಯಾಕಂಗೆ ಹೊಟ್ಟೆ ಉರ್ಸಿರಿ? ಮನೆ ಕಳಕ್ಕೂ ಬಿಡಕ್ಕಿಲ್ವಲ್ಲ.
ಏನಮ್ಮ ಗೊತ್ತು ನಿಮಗೆ ನಮ್ಮ ದೇಹನ ಎಷ್ಟು ಎಕ್ಸಸೈಸ್ ಮಾಡಿ ಧ್ಯಾನ ಮಾಡಿ ನಮ್ಮ ದೇಹನ ಆರೋಗ್ಯವಾಗಿ ಇಟ್ಕೊಂಡ್ರೆ ಅಲ್ವಾ ನಾವು ಆರೋಗ್ಯವಾಗಿ ಇರೋಕ್ಕಾಗೋದು. ನಾವೆಲ್ಲ ಮಾಡಬೇಕಮ್ಮ. ಅದು ಬಿಟ್ಟು 8 ಗಂಟೆ 9 ಗಂಟೆ ಗಂಟೆ ಬಿತ್ಕೊಂಡು ಗೊರಕೆ ಹೊಡಿತಾರ? ಎಲ್ಲಿ ಬಿಂದಿ ಎಲ್ಲಿ? ಎಕ್ಸಸೈಸ್ ಮಾಡಿ ಆಕ್ಟಿವ್ ಆಗಿರ್ಬೇಕು ನಮ್ಮ ಬಾಡಿ ಎಲ್ಲ, ಗೊತ್ತಾ? ಈ ಬಿಂದಿ ಎಲ್ಲ ನಿನ್ನ ಮಕ್ಕಳಲ್ಲಿ ಏನಮ್ಮ ಕುಂಕುಮ ಕುಂಕುಮ ಇಟ್ಟಿರ್ಬೇಕು ಅಂತ ಹೇಳಿದೆ ಅಲ್ವಾ?
ಅಯ್ಯೋ, ಕಂಬಳಿ ಹೊಸ್ಕ ಮನ್ಗಿದ್ನಲ್ಲ, ಎಲ್ಲೋ ಅಳ್ಸೋಗ್ಬಿಟ್ಟದೆ ಕಣ್ಬಿಕ್ತೆಮ್ಮ.
ನಿಮಗೆ ಗಂಡನ ಮೇಲೆ ಗೌರವ ಇಲ್ಲ, ಅದಕ್ಕೆ ಆ ಥರ. ನೋಡು, ನಾನು ನೈಟ್ ಮಲಗಿದೆ ತಾನೆ, ನನ್ನ ಮಕ್ಕದಲ್ಲಿ ಅಳಿಸಿದೆ ನನ್ನ ಮನೆಯಲ್ಲಿ ಯಾವ ಥರ ಇದೆ ನೋಡಿ. ನಿನಗೆ ನಿನ್ನ ಗಂಡನ ಮೇಲೆ ಗೌರವ ಇಲ್ಲ, ಅದಕ್ಕೆ ಈ ಥರ ಆಗಿರೋದು.
ಅಯ್ಯೋ, ನಿಮ್ಮ ತಮ್ಮಯ್ಯ ಹೋಗ್ಬೇಕಮ್ಮ, ನಿನ್ ಕಾಲು ಕಟ್ಕೊತೀನಿ. ಇದೊಳ್ಳೆ ಸರಿ ಆಯ್ತಲ್ಲ ಇದು. ಅಯ್ಯ, ನಿಮ್ದೊಳ್ಳೆ ಸರಿ, ಇದು ಒಳ್ಳೆ ಟಾರ್ಚರ್ ಆಗೋಯ್ತು ನನಗೆ.
ಏನಮ್ಮ ಏನು ಹಿಂಗಂತ ಇದೆಯಾ? ನೋಡು, ನನ್ನ ಮನೆ ಒಳಗಡೆ ಇರಬೇಕು ಅಂದರೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಹೋಗ್ತಾ ಇರು. ಇಲ್ಲಿ ಒಬ್ರಿಗೊಂಥರ ಒಬ್ರಿಗೊಂಥರ ರೂಲ್ಸ್ ಮಾಡೋಕ್ಕಾಗಲ್ಲ, ಎಲ್ರಿಗೂ ಒಂದೇ ಥರ ರೂಲ್ಸು. ಎದ್ದು ಬೇಗ 4 ಗಂಟೆ ರಾತ್ರಿ ಹೇಳು ನಾಳೆಯಿಂದ ನೀನು. ಯಾಕೋ ಜಾಸ್ತಿ ದುರಂಕಾರ ಜಾಸ್ತಿ ಆಗಿದೆ ನಿನಗೆ, ಕೊಪ್ಪು ಕರಗಿಸ್ಬೇಕು. ನೋಡು ಯಾವ ಥರ ಫ್ಯಾಟ್ ಬಂದಿದೆ ಫೇಶಿಯಲೆಲ್ಲ.
ತಿಂದು ತಿಂದು ದಪ್ಪ ಆಗೋದಲ್ಲ, ಎಕ್ಸಸೈಸ್ ಮಾಡಬೇಕು ಚೆನ್ನಾಗಿ ನೀವು ತಿಂದಿದ ತಕ್ಕನಾಗೆ. ಒಂದು ಕೆಲಸ ಮಾಡಲ್ಲ, ತೂಗುಡಿಸ್ತಾ ಕೂತ್ಕೋತೀಯ. ಏನಮ್ಮ ದರದ್ರ ಬಂದಿರೋದು ನಿನಗೆ? ಮನೇಲಿ ಈ ಥರ ಎಲ್ಲ ಆಡಬಾರ್ದು, ಹುಟ್ಟು ದರದ್ರ ಬಂದ್ಬಿಡುತ್ತೆ ಮನೆಗೆ. ಹೇಳಮ್ಮ ಮೇಲೆ, ಹೇಳಿ ಹೇಳಿ ಅಂತ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ? ಇನ್ನು 5 ನಿಮಿಷ ಬರ್ತೀನಿ. ಓ, ಅಷ್ಟೊತ್ತಿಗೆ ಏನಾರು ಎದಳ್ಳಿಲ್ಲ ಅಂದರೆ ಆಮೇಲೆ ಹೇಳ್ತೀನಿ, ನನ್ಗೆ ಗೊತ್ತು ಏನು ಮಾಡಬೇಕು ಅಂತ. ಸರಿಯಾದ ಒಂದು ಕಡ್ಡಿ ಮಡಿಕಬೇಕು ನಾಳೆಯಿಂದ ನಿಮಗೆ.
ಆ ಕಡ್ಡಿ ಮಡಿಕಂದಿರಿ?
ಇನ್ನೇನು ಹೇಳಿದ ಮಾತೇ ಕೇಳಲ್ವಲ್ಲ, ಕಡ್ಡಿಲಿ ಒಂದೊಂದು ಏಟ್ ಕೊಟ್ಬಿಟ್ಟು ಆಮೇಲೆ ಹೇಳ್ತೀನಿ ನಿನ್ ಮೇಲೆ. ಎದ್ದಿ ಕುತ್ಕೊಂಡು ಸರಿ ಆಯ್ತು ನೀನು. ಅಮ್ಮ ಅಮ್ಮ ಹೇಳಮ್ಮ, ಇದಕ್ಕಮ್ಮ ಹಿಂಗೆ ಆಡ್ತಿದ್ದಿ, ಧ್ಯಾನ ಮಾಡು.
ಲೇ ಓ ಕೆಲಸ ನೋಡಿದ್ದೆಕ್ಲೆ ಹಿಂಗೆ ಇವಳು ಬಾಯಲ್ಲಿ ಮುಣಾಕ ನೆನೆ ಸಣ್ಣ ಮುಟ್ಲು ಹೊಟ್ಟೆ ಉರ್ಸವಳೆ. ಈಗ ಎದ್ದು ಮಗಳಿಗೆ ಬಂದವಳಲ್ಲ ಮಗ, ಇನ್ನೂ 5 ಗಂಟೆ ಇಷ್ಟೊತ್ತಿಗೆ ಎದ್ದು ಏನು ಮಾಡಬೇಕು? ಅಯ್ಯೋ ನಾನು ಅಲ್ಲಿ ಎದ್ದು ನಾನು 1 ಗಂಟೆ ಟೈಮ್ ಆಯಿತು, 4 ಗಂಟೆಗೆ ಏಳ್ಸಿದ್ಲು. ಎಕ್ಸಸೈಜು ಧ್ಯಾನ ಅದು ಇದು ಅಂತ ಒಸಿ ಮಾಡಿಸ್ನಿಲ್ಲ, ನಿದ್ದೆ ಬತ್ತ ಕುಂತದೆ ಕಣಮ್ಮ. ಇದೊಳ್ಳೆ ಟಾರ್ಚರ್ ಆಗೋಯ್ತಲ್ಲಮ್ಮ ನಮಗೆ ನಿಜವಾಗ್ಲೂ ಮಗ. ಇನ್ನೊಂದು ವಾರ ಇದ್ರೂ ಗ್ಯಾರಂಟಿ ನಮಗೂ ಹುಚ್ಚು ಬರ್ತದೆ ಕಣ್ಮಗ. ಹುಚ್ಚ ಬರೆಸ್ತಾಳೆ ಮಾತ್ರವ ಇವಳು ಹಿಂಗೆ ಆಡಿ ಆಡಿ.
ಅಮ್ಮ ಹೇಳಮ್ಮ ಆಯಿತು ಹೇಳು, ಧ್ಯಾನವಂತೆ ಧ್ಯಾನ ಮಾಡ್ಬೇಕಂತ ಎಕ್ಸಸೈಸ್ ಮಾಡ್ಬೇಕಂತ ಅದನ್ನ ಹೇಳಿ ಮಾಡಿ ಬಿರ್ಬಿರ್ನೆ. ಆಮೇಲೆ ಕಡ್ಡಿ ಗಿಡಿ ತಂದು ಬರೆದ್ಬಿಟ್ಟಳು. ಹೇಳಿ ನೀನು ಅಳಿಮಯ್ಯ ಒಂಚೂರು ತಲೆ ಲೂಜು ಅಂತ.
ಅಲ್ಲ ಈ ಲೂಜ್ ಮುಂಡೆಗಳ ಮನೇಲಿ ಇರ್ಸ್ಕೊಂಡಾರೆ ಮಗ ಗೀಗ ಎಲ್ಲ ಅದೇ ಏನಾದ್ರೆ ಹುಚ್ಚು ಜಾಸ್ತಿ ಆಗ್ಬಿಟ್ಟು ಮಗಿಗೆ ಒಡ್ಗಿಡ್ದ್ಬಿಟ್ರೆ ಏನು ಮಾಡಬೇಕು? ನಿನ್ನ ಗಂಡನ್ಗಂಗೆ ಅನ್ನುವೆ ಯಾವ್ದಾರು ಒಂದು ಹುಚ್ಚ ಆಸ್ಪತ್ರೆ ನೋಡಿ ಸೇರಿಸು ಅಂತ.
ನನ್ನ ಮಾತ ಕೇಳಕ್ಕಿಲ್ಲಕಂತ ನಡಿಯಮ್ಮ ಅವನು. ನನ್ನ ಮಾತು ಕೇಳಂಗಿದ್ದೀರಿ ಹಿಂಗೆ ಯಾಕಾಗಿತ್ತು? ಅವ್ನು ನನ್ನ ಮಾತ ಕೇಳಕ್ಕಿಲ್ಲಮ್ಮ. ಹೇಳಿಗ ನೀನು ಬಂದು ತಿರ್ಗವ ಏನಾರು ಒಡಗಿಡ್ದಳು ಹೇಳಮ್ಮ ಇದಕ್ಕಮ್ಮ ಗಾಡಿ ನೀನು.
ಅಯ್ಯೋ ಶಿವ ತಗ ನಮಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ನೆಮ್ಮದಿಲ್ಲ ಕಣ್ಮಗ. ಥೂ, ಇದಕ್ಕಿಂತ ಏನೋ ಊರಲ್ಲೇ ಹೆಂಗೋ ನೆಮ್ಮದಿಯಾಗಿದ್ದೆ ಅತ್ತಾಗೆ ಕೆಲಸ ಮಾಡಿದ್ರು. ಅಲ್ಲ ಕಣ್ಮಗ, ನಿಮ್ಮ ಮನೆ ಕೆಲಸ ಜೊತೆಗೆ ಮನೆ ಸುತ್ತಲೂ ಮನೆ ಇರುತ್ತವು, ಅವ್ರ ಮನೆ ಬಾಗ್ಲೆಲ್ಲ ಕಳೆ ಕೀಳ್ಸಿದ್ಲು ಕಣವ ನೆನೆ ದಿವಸ. ಮನೆ ಸುತ್ತಲೂ ಕ್ಲೀನಾಗಿರ್ಬೇಕು ಅಂದ್ಬಿಟ್ಟು ಅವ್ರ ಮನೆ ಕಳೆ ಇವಳು ಕೀಳಿಸ್ದ್ಲು, ನನ್ನ ಕೈ ಕೀಳ್ಸಿದ್ಲು, ಕಿಳಿ ಕಿಳಿ ಅನ್ಕೊಂಡು. ಹೋಗತ್ತಾಗೆ ಸಣ್ಣ ಮುಟ್ಟು ಕೆಲ್ಸಕ್ಕೆ ಹೋದಂಗೆ ಆಯ್ತು ನನ್ನ ನೆನೆ ದಿವಸ. ಮೈಕೈ ಎಲ್ಲ ನೋವು, ಒಂದು 12 ಗಂಟೆ 1 ಗಂಟೆ ಗಂಟು ನಿದ್ದೆ ಬರ್ನಿಲ್ಲ ಕಣವ ನನಗೆ. ಮೈಕೈ ಎಲ್ಲ ನೋವು ಹತ್ಕೊಬಿಟ್ಟು ಈಗ 1 ಗಂಟೆಯಲ್ಲಿ ಮನೆ ಕಂದೀವಿ, ಈಗ ಆಲೆ ಏಳ್ಸಕ್ಕೆ ಬಂದವಳೆ. ಅಯ್ಯಪ್ಪ, ಇದೇನು ಕತೆ ಇವಳ್ದು, ಹೆಂಗೆ ಅನ್ಬೋಸೋದು ಕಾಣೆಕನು ಹೋಗು ನೀನು.
ಅಯ್ಯೋ ಅಮ್ಮ ಹೇಳಿಗ ಆಯ್ತು, ಸುಮ್ಮನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡ್ಡದ್ನೇ ಮಾತಾಡ್ಕೊಂಡು ಅಲ್ಲಿ ಮನೆ ಕಂಡ್ರೆ ಬರ್ತಾಳೆ. ಇನ್ನೂ ಎದ್ದಿಲ್ವಾ ನೀನು? ಹಾಂ, ಏನೋ ಗೌರವ ಕೊಟ್ರೆ ಏನು ಹಿಂಗೆ ಅತಿಯಾಗಿ ಆಡ್ತಾ ಇದೆಯಾ? ತರ್ಲೆ ಇವಾಗ ಒಂದು ದೊಣ್ಣೆನಾ?
ಹಾಂ ಬೇಡ ಬಿಕ್ಕಮ್ಮ, ಹೇಳ್ತೀನಿ ಸುಮ್ಮನಿರಿ, ಹೇಳ್ತೀನಿ ಹೇಳ್ತೀನಿ.
ಲಿಖಿತ ಹೋಗು, ಅವ್ನು 7 ಗಂಟೆಗೆಲ್ಲ ಡ್ಯೂಟಿಗೆ ಹೋಗ್ಬೇಕಂತ ಅಲ್ಲಿ ತಿಂಡಿ ರೆಡಿ ಮಾಡ್ದ ನೀನು? ಅದೇ ಇಲ್ಲ, ಅವರು ಅಲ್ಲೇ ಕ್ಯಾಂಟೀನಲ್ಲಿ ಕೊಡ್ತಾರಲ್ಲ ಅಲ್ಲೇ ತಿನ್ನೋದವರು, ಬೆಳಿಗ್ಗೆ ತಿಂಡಿ ತಿನ್ನಕ್ಕಿಲ್ಲ. ಕ್ಯಾಂಟೀನಲ್ಲಿ ಶುದ್ಧವಾಗಿ ಮಾಡ್ತಾರ ಅಲ್ಲಿ? ಹಾಂ, ಕ್ಲೀನಾಗಿ ಮಾಡ್ತಾರೆ ಹೇಳು? ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ? ಗಂಡನಿಗೆಲ್ಲ ರೋಜ್ ಕ್ಲೀನಾಗಿ ಅಡುಗೆ ಮಾಡಿ ತಾನೆ ಬಿಟ್ಟು ಈ ಥರ ಬುದ್ಧಿ ಕಲಿಯೋದು ನೀನು. ಹೋಗು ತಿಂಡಿ ಮಾಡು. ನಿಮ್ಮಮ್ಮ ನಾವೆಲ್ಲ ಸೇರ್ಕೊಂಡು ಈ ಪಕ್ಕದ ಮನೆ ಇದೆಯಲ್ಲ ಅಲ್ಲಿ ನೆನ್ನೆ ಕಳೆ ಸ್ವಲ್ಪ ಉಳ್ಕೊಬಿಟ್ಟಿದೆ, ಆ ಕಳೆ ಕೀಳ್ತೀವಿ. ಅದೇ ಪಕ್ಕದ ಮನೆ ಕಳೆ ಅವ್ರು ಕಿತ್ಕೋತಾರೆ, ನೀವೇ ಕೀಳಬೇಕು. ನಮ್ಮ ಮನೆಯ ಸುತ್ತಮುತ್ತ ಇರುವ ವಾತಾವರಣವನ್ನು ನಾವು ಎಂದಿಗೂ ಶುದ್ಧವಾಗಿ ಸ್ವಂತ ನಮ್ಮ ಕೆಲಸ ಎಂದು ಭಾವಿಸಿ ನಾವು ಅದನ್ನು ಸ್ವಚ್ಛವಾಗಿ ಇಡಬೇಕು. ಏನು ಹೇಳಿ? ಯಾವುದೇ ಥರದ ಕಸ ಕಡ್ಡಿ ಆಗಲಿ ಏನೇ ಆದರೂ ಕೂಡ ಅವರಿವರ ಮನೆಯಲ್ಲಿ ಬಿದ್ದಿದ್ರು ಕೂಡ ನಾವು ನಮ್ಮ ಸ್ವಂತ ಇಚ್ಛೆಯಿಂದ ನಾವು ಅದೆಲ್ಲ ಕ್ಲೀನ್ ಮಾಡಬೇಕು, ಸರಿಯಾ? ಅದು ನಮ್ಮ ಸ್ವಂತ ಪರಿಸರ ಅಲ್ವಾ? ನಮ್ಮ ಸುತ್ತಮುತ್ತ ಇರೋ ಪರಿಸರ ಶುದ್ಧವಾಗಿದ್ದರೆ ನಮಗೂ ಒಳ್ಳೆ ಗಾಳಿ ಬರುತ್ತೆ. ಅದರಿಂದ ನಮಗೆ ಆರೋಗ್ಯ ಸುಧಾರಿಸುತ್ತದೆ. ಏನಾಗುತ್ತದೆ? ಆರೋಗ್ಯ ಸುಧಾರಿಸುತ್ತದೆ. ಸರಿ, ಆಯಿತು. ಹೇಳಿ ಬಿತ್ತಮ್ಮ, ಹೇಳಿ. ಮೊದಲಿಗೆ ಧ್ಯಾನ ಮಾಡಿ ಕುತ್ಕೊಳ್ಳಿ.
ಮಾಡ್ತೀನಿ ಮಾಡ್ತೀನಿ.
ಮುಖದಲ್ಲಿ ಸ್ಮೈಲ್ ಇರಲಿ. ಹಾಂ, ದೇವರನ್ನ ನೆನೆಸ್ಕೋಬೇಕು, ಧ್ಯಾನ ಮಾಡಬೇಕು. ಮನಸ್ಸಲ್ಲಿ ಬಿ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಹೇಳ್ಕೋಬೇಕು. ನಕಾರಾತ್ಮಕ ಚಿಂತನೆಗಳನ್ನು ಮನಸ್ಸಿಂದ ತೆಗೆದಾಕಬೇಕು. ಸಕಾರಾತ್ಮಕ ಚಿಂತನೆಗಳನ್ನು ಮನಸ್ಸಿಗೆ ತಗೋಬೇಕು. ನನ್ನ ಮನಸ್ಸು ಶುದ್ಧ ಆಗಿದೆ, ನನ್ನ ಮನಸ್ಸು ಶುದ್ಧ ಆಗಿದೆ ಎಂದು ಮನಸ್ಸಲ್ಲೇ ಹೇಳ್ಕೋಬೇಕು. ಉಸಿರನ್ನು ಒಂದು ಮೂಗ್ನಲ್ಲಿ ಎಳ್ಕೊಂಡು ಮತ್ತೊಂದು ಮೂಗ್ನಲ್ಲಿ ಬಿಡಬೇಕು. ಒಂದು ಸೊಳ್ಳೆಯಲ್ಲಿ ಎಳ್ಕೊಂಡು ಇನ್ನೊಂದು ಸೊಳ್ಳೆಯಲ್ಲಿ ಬಿಡಬೇಕು. Breathe in, breathe out, breathe in, breathe out. ಇದನ್ನು 10 ಬಾರಿ ಮಾಡಬೇಕು. ಬಿಕ್ಯಮ್ಮ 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 ಬಿಕ್ಯಮ್ಮ
ಬಿಕ್ತಮ್ಮ,
ಧ್ಯಾನ ಮಾಡುವಾಗ ನಿದ್ದೆ ಮಾಡ್ತಾ ಇದೀಯಾ ಕುತ್ಕೊಂಡು? ಹಾ, ನೀನು ಸುಮ್ಮನೆ ಬಿಡಲ್ಲ ನಾನು, ನಿನಗೆ ಸರಿಯಾದ ಶಿಕ್ಷೆ ಕೊಡ್ತೀನಿ ನೋಡು. ಇಲ್ಲಿರೋ ಸುತ್ತಮುತ್ತ ಮನೆಯವ್ರಿಗೆಲ್ಲ 5 ಹೆಚ್ಚು ನೀರು ಕೊಡಬೇಕು ನೀನು ಬೋರ್ವೆಲಲ್ಲಿ ಇವಾಗ.
ಬಿಕ್ತಮ್ಮ, ನಾನು ಧ್ಯಾನ ಮಾಡ್ತೇನೆ ನಾನು.
ಏನು ಧ್ಯಾನ ಮಾಡ್ತಾ ಇದೀಯಾ? ಗೊರಕೆ ಹೊಡಿತಾ ಕುಂತಿದ್ಯಾ ನೀನು? ಹಾ, ನಿನಗೆ ಮಾಡ್ತೀನಿ ನಿನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.